ನಾನು ಮೋದಿಯವ್ರನ್ನ ನಂಬಿದ್ದೇನೆ. ಈ ಕಾವೇರಿ ವಿಷಯದಲ್ಲಿ ಏನಾದರೂ ನನ್ನ ಜೀವನದ ಕೊನೆಯಲ್ಲಿ 1962ರಿಂದ ಹೋರಾಟ ಮಾಡಿದ್ದೇನೆ. 60 ವರ್ಷದ ನನ್ನ ಹೋರಾಟ ಏನಾದರೂ ಇದಕ್ಕೆ ಒಂದು ಪರಿಹಾರ ಸಿಕ್ಕುತ್ತೆ ಅನ್ನುವ ನಂಬಿಕೆಯಿಂದ ನಿನ್ನೆ ಮೋದಿಯವ್ರ ಜೊತೆ ನಾನು ಮಾತನಾಡಿದೆ. ಸೋಮಣ್ಣವ್ರು ಗೆದ್ದರೆ ತಲೆ ಎತ್ತಿ ನಿಂತು ನೀವು ನೀರನ್ನು ಕುಡಿ, ನೀವು ನನ್ನ ನೀರನ್ನು ಉಳಿಸಿ. ತಮಿಳರು ಅವರ ಮ್ಯಾನಿಫೆಸ್ಟೋದಲ್ಲಿ ಹಾಕಿ ಸ್ಟಾಲಿನ್ನು ನಾನು ನೀರು ಕೊಡೋದಕ್ಕೆ ಬಿಡೋದಿಲ್ಲ, ಮೇಕೆದಾಟು ಕಟ್ಟಲಿಕ್ಕೆ ಬಿಡೋದಿಲ್ಲ ಹೇಳಿದ್ದಾನೆ. ಆ ಒಂದು ಅವನ ಆ ಒಂದು ನಮ್ಮ ಮೇಲೆ ಇರುವ ವೈರತ್ವ, ನಮ್ಮ ಮೇಲೆ ಇರುವ ವೈರತ್ವ ಸ್ಟಾಲಿನ್. ಕುಡಿಯೋ ನೀರಿಗೆ ತುಮಕೂರು ಕೆರೆಗೆ ನೀರನ್ನು ಹರಿಸಿದಂಥವನು ತುಮಕೂರಿನ ಮಹಾಜನತೆಗೆ ನೀರು ಕುಡಿಯಲಿಕ್ಕೆ ನೀರನ್ನು ಹರಿಸಿದಂಥವನು ಇಲ್ಲಿ ನಿಮ್ಮ ಮುಂದೆ ಕೂತಿದ್ದಾನೆ.